ಶಿಕ್ಷಕನ ಶ್ರಮದಿಂದ ಧರೆಗಿಳಿದ ಬಾಹ್ಯಾಕಾಶ. ಸೈನ್ಸ್ ಲ್ಯಾಬ್ನಲ್ಲಿ ಅಂತರಿಕ್ಷ ದರ್ಶನ ಮಾಡಿಸಿದ ಶಿಕ್ಷಕ. ಸೌರಮಂಡಲವನ್ನೇ ವಿದ್ಯಾರ್ಥಿಗಳ ಕಣ್ಣೆದುರಿಗಿಟ್ಟು ಪಾಠ. ಸೂರ್ಯ, ಚಂದ್ರ, ನಕ್ಷತ್ರಗಳ ಲೋಕ, ಅಲ್ಲಲ್ಲಿ ಗ್ರಹಗಳು, ಎಚ್ಚರಿಕೆಯ ಹೆಜ್ಜೆ ಇಡುತ್ತಿರುವ ಅಂತರಿಕ್ಷಯಾನಿ, ಇದನ್ನೆಲ್ಲ ಕುತೂಹಲದಿಂದ ನೋಡಿ ಮಾಹಿತಿ ಪಡೆದುಕೊಳ್ತಿರುವ ವಿದ್ಯಾರ್ಥಿಗಳು. ಇಂಥದ್ದೊಂದು ವಿಜ್ಞಾನ ಲೋಕಕ್ಕೆ ಸಾಕ್ಷಿಯಾಗಿದ್ದು ಕೊಡಗು ಜಿಲ್ಲೆಯ ಸೋಮವಾರಪೇಟೆ ತಾಲೂಕಿನ ಮುಳ್ಳೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. ರಾಷ್ಟ್ರೀಯ ಬಾಹ್ಯಾಕಾಶ ದಿನದ ಅಂಗವಾಗಿ ವಿದ್ಯಾರ್ಥಿಗಳಿಗೆ ನಮ್ಮ ಬಾಹ್ಯಾಕಾಶ ಜಗತ್ತು ಹೇಗಿರುತ್ತೆ ಅನ್ನೋದನ್ನ ಅತ್ಯಾಕರ್ಷಕ ಪ್ರಾತ್ಯಕ್ಷಿಕೆ ಮೂಲಕ ವಿವರಿಸಿದ್ರು ಇಲ್ಲಿನ ಶಿಕ್ಷಕರು. ಭಾರತದ ಮಹತ್ವಾಕಾಂಕ್ಷೆಯ ಯೋಜನೆಯಾದ ಚಂದ್ರಯಾನ ಮೂರರ ವಿಕ್ರಮ್ ಲ್ಯಾಂಡರ್ ಚಂದ್ರನ ಮೇಲೆ ಇಳಿದ ಸಾಧನೆಯ ನೆನಪಿಗಾಗಿ ಆ ದಿನವನ್ನ ರಾಷ್ಟ್ರೀಯ ಬಾಹ್ಯಾಕಾಶ ದಿನವನ್ನಾಗಿ ಆಚರಿಸಲಾಗ್ತಾ ಇದೆ. ಅದೇ ರೀತಿ ಸದಾ ವಿಭಿನ್ನತೆಗೆ, ವಿನೂತನತೆಗೆ ಹೆಸರಾದ ಈ ಶಾಲೆಯಲ್ಲಿ ಈ ದಿನವನ್ನ ಅರ್ಥಪೂರ್ಣವಾಗಿ ಆಚರಿಸಿದ್ರು.
ನಾವು ಎರಡು ದಿನದಿಂದ ರಾಷ್ಟ್ರೀಯ ಬಾಹ್ಯಾಕಾಶ ದಿನವನ್ನು ಆಚರಿಸ್ತಾ ಇದ್ದೀವಿ. ನಾವು ಸೈನ್ಸ್ ಲ್ಯಾಬನ್ನೇ ಒಳ್ಳೆ ಬಾಹ್ಯಾಕಾಶದ ಥರ ನಿರ್ಮಾಣ ಮಾಡಿದ್ದೀವಿ. ನಾವು ಇಷ್ಟು ದಿನ ಪುಸ್ತಕದಲ್ಲಿ ನೋಡಿದ್ದೀವಿ, ಆದರೆ ಈಗ ನಿಜವಾಗೇ ನೋಡ್ದಂಗೆ ಅನ್ನಿಸ್ಬಿಡ್ತು. ಆಮೇಲೆ ಇದ್ರ ಇದರಲ್ಲಿ ಮಾಹಿತಿಗಳನ್ನೆಲ್ಲ ತಿಳ್ಕೊಂಡ್ವಿ ಸೌ ಸೌರವ್ಯೂಹದ ಬಗ್ಗೆ. ಆಮೇಲೆ ಜಾನ್ ಸರು ತುಂಬ ಮಾಹಿತಿ ಕಲೆಕ್ಟ್ ಮಾಡಿ ತಂದು ಕೊಟ್ಟರು ಹೇಳಿದ್ರು. ಸ ಸತೀಶ್ ಸರ್ ಇದನ್ನೇ ನಿರ್ಮಾಣ ಮಾಡಿಬಿಟ್ರು. ಆಮೇಲೆ ಶೀಲಾ ಮೇಡಮು ರಸಪ್ರಶ್ನೆಗಳನ್ನೆಲ್ಲ ಕೇಳ್ತಾರೆ ದಿನಾಲು. ಆಮೇಲೆ ನಾವು ದಿನಾಲೂ ಕಲಿತಿರ್ತೀವಿ ಇದ್ರ ಬಗ್ಗೆ.
ಅಂದಹಾಗೆ ಇಂತಹ ಅಭೂತಪೂರ್ವ ಲೋಕವನ್ನ ಸೃಷ್ಟಿ ಮಾಡಿದ್ದು ಯಾರೋ ವಿಜ್ಞಾನಿಗಳಲ್ಲ, ಇಲ್ಲಿನ ವಿಜ್ಞಾನ ಶಿಕ್ಷಕ. ಇವ್ರೇ ನೋಡಿ ಆ ಶಿಕ್ಷಕ. ಇವರ ಹೆಸರು ಸತೀಶ್ ಅಂತ. ಹಲವು ವರ್ಷಗಳಿಂದ ಇಲ್ಲಿ ಶಿಕ್ಷಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಸದಾ ಹೊಸತನಕ್ಕೆ ತುಡಿಯುವ ಇವರು ಪ್ರತಿ ವಿಶೇಷ ಸಂದರ್ಭದಲ್ಲಿ ಹೊಸತನದ ಆವಿಷ್ಕಾರ ಮಾಡ್ತಾನೇ ಇರ್ತಾರೆ. ಅದೇ ರೀತಿ ಬಾಹ್ಯಾಕಾಶ ದಿನಕ್ಕೂ ಎಲ್ಲರೂ ಬೆರಗಾಗುವಂತೆ ಬಾಹ್ಯಾಕಾಶ ಜಗತ್ತನ್ನ ಶಾಲಾ ಆವರಣದಲ್ಲಿ ಸೃಷ್ಟಿ ಮಾಡಿದ್ದಾರೆ. ಆ ಮೂಲಕ ಮತ್ತೊಮ್ಮೆ ವಿದ್ಯಾರ್ಥಿಗಳು ಹಾಗೂ ಜನರ ಮನ್ನಣೆಗೆ ಪಾತ್ರರಾಗಿದ್ದಾರೆ.
ಈ ಹಿಂದೆ ಕೂಡ ವಿವಿಧ ಆವಿಷ್ಕಾರಗಳ ಮೂಲಕ ಜನಮನ್ನಣೆ ಗಳಿಸಿದ್ರು ಈ ಸತೀಶ್. ಜೊತೆಗೆ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿಗೂ ಭಾಜನರಾಗಿದ್ದಾರೆ.
ಸರಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಮುಳ್ಳೂರು ಇಲ್ಲಿ ಏನು ಇವತ್ತು ರಾಷ್ಟ್ರೀಯ ಬಾಹ್ಯಾಕಾಶ ದಿನವನ್ನು ಎರಡು ದಿನಗಳಿಂದ ಆಚರಣೆ ಮಾಡ್ತೀವಿ. ಪ್ರಾರ್ಥನಾ ಅವಧಿಯಲ್ಲಿ ಒಂದು ಗಂಟೆಗಳ ಕಾಲ ಬಾಹ್ಯಾಕಾಶದ ಬಗ್ಗೆ ಮಾಹಿತಿಯನ್ನು ನೀಡುವಂಥ ಕೆಲಸವನ್ನು ಮಾಡ್ತಿದ್ವಿ. ಏನು ಭಾರತ ಒಂದು ಗ್ರ್ಯಾಂಡ್ ಸಕ್ಸಸ್ಫುಲ್ಲು ಕಳೆದ ಬಾರಿ ಆಗಸ್ಟ್ ಇಪ್ಪತ್ತ್ಮೂರರಂದು ಚಂದ್ರಯಾನ ಮಿಷನ್ ತ್ರೀ ಕಂಪ್ಲೀಟ್ ಆದ ಹಿನ್ನೆಲೆ ಶಾಲಾ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳಿಗೆ ಬಾಹ್ಯಾಕಾಶದ ಬಗ್ಗೆ ಅರಿವು ಮೂಡಿಸಬೇಕು, ಅವರಲ್ಲಿ ಈ ಕ್ಷೇತ್ರದಲ್ಲಿ ಅವರು ಏನು ಸಂಶೋಧನೆ ನಡೆಸುವಂಥ ಕೆಲಸವನ್ನು ಆಗಬೇಕು ಅನ್ನೋ ದೃಷ್ಟಿಯಿಂದ ಈ ರೀತಿಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಇಲ್ಲಿ ಶಾಲಾ ಅವರ ಲ್ಯಾಬ್ ಏನಿದೆ ಅದನ್ನು ಕಂಪ್ಲೀಟಾಗಿ ನಾವು ಬಾಹ್ಯಾಕಾಶವಾಗಿ ಒಂದು ಪರಿವರ್ತನೆ ಮಾಡಿ ಅಲ್ಲಿ ವಿದ್ಯಾರ್ಥಿಗಳಿಗೆ ಏನು ಸೌರವ್ಯೂಹದ ಪರಿಚಯ, ಆನಂತರ ಏನು ಮಿಷನ್ ತ್ರೀ ಕಂಪ್ಲೀಟ್ ಆದಂತಹ ಸಕ್ಸಸ್ ಸ್ಟೋರಿ ಏನಿದೆ ಅದನ್ನು ವಿದ್ಯಾರ್ಥಿಗಳಿಗೆ ತೋರಿಸಿ, ತದನಂತರದಲ್ಲಿ ವಿದ್ಯಾರ್ಥಿಗಳು ಕೂಡ ಅವುಗಳ ಬಗ್ಗೆ ಕುತೂಹಲನ ಬೆಳೆಸಿಕೊಂಡು ಅವರು ಕೂಡ ಕೆಲವು ರಾಕೆಟ್, ಕೃತಕ ರಾಕೆಟ್ಗಳನ್ನ ಹಾರಿಸುವಂಥದ್ದು, ಆನಂತರ ಸೋಲಾರ್ ಸಿಸ್ಟಮ್ಗಳ ಬಗ್ಗೆ ತಿಳಿಸುವಂಥದ್ದು, ಈ ರೀತಿಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಎರಡು ದಿನದಿಂದ ಸಕ್ಸಸ್ಫುಲ್ ಆಗಿದೆ. ವಿದ್ಯಾರ್ಥಿಗಳಲ್ಲಿ ಏನು ಅರಿವು ಮೂಡಿಸುವಲ್ಲಿ ಸಫಲತೆಯನ್ನು ಕಂಡಿದ್ದೀವಿ ಅಂತ ಹೇಳ್ಬೋದು.
ಈ ಶಾಲೆಯಲ್ಲಿ ಒಂದರಿಂದ ಐದನೇ ತರಗತಿವರೆಗೆ ಇಪ್ಪತ್ತೈದು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಾ ಇದ್ದಾರೆ. ಸತೀಶ್ ಸರ್ ಅಂದ್ರೆ ಈ ಮಕ್ಕಳಿಗೂ ಎಲ್ಲಿಲ್ಲದ ಅಕ್ಕರೆ, ಗೌರವ, ಕುತೂಹಲ. ಯಾವಾಗಲೂ ಏನಾದರೂ ಹೊಸತನ್ನ ನಮ್ಗೆ ಹೇಳಿಕೊಡ್ತಾರೆ ಅನ್ನೋ ನಿರೀಕ್ಷೆ ಈ ಪುಟ್ಟ ಕಣ್ಗಳಲ್ಲಿರುತ್ತೆ. ಸತೀಶ್ ಕೂಡ ಭರವಸೆಯ ಕಣ್ಗಳಿಗೆ ಯಾವತ್ತೂ ಮೋಸ ಮಾಡಿದವರಲ್ಲ. ತರಗತಿಯ ಪಾಠಕ್ಕೆ ಮಾತ್ರ ತನ್ನನ್ನ ಸೀಮಿತಗೊಳಿಸದೆ ಅದರ ಆಚೆಗೆ ಏನಾದರೂ ಮಾಡಿ ಮಕ್ಕಳಿಗೆ ಮಾರ್ಗದರ್ಶನ ಕೊಡ್ಬೇಕು ಅಂತ ತುಡಿಯುತ್ತಿರ್ತಾರೆ. ಶಾಲೆಯ ಒಂದು ಕೊಠಡಿಯನ್ನೇ ವಿಜ್ಞಾನ ಲ್ಯಾಬನ್ನಾಗಿ ಪರಿವರ್ತನೆ ಮಾಡಿದ್ದಾರೆ. ಅದೇ ಕೊಠಡಿಯಲ್ಲಿ ಈ ಬಾರಿ ಬಾಹ್ಯಾಕಾಶ ಜಗತ್ತನ್ನ ರೂಪಿಸಿದ್ರು. ಸೂರ್ಯ, ಚಂದ್ರ, ನಕ್ಷತ್ರಗಳು, ಧೂಮಕೇತು, ಉಲ್ಕೆಗಳು, ಹೀಗೆ ಬಾಹ್ಯಾಕಾಶದಲ್ಲಿ ಏನೆಲ್ಲ ಇರುತ್ತವೋ, ವಿದ್ಯಾರ್ಥಿಗಳಿಗೆ ಯಾವೆಲ್ಲ ವಿಚಾರಗಳನ್ನ ಹೇಳಿಕೊಡ್ಬೇಕೋ ಅದನ್ನೆಲ್ಲ ಅಚ್ಚುಕಟ್ಟಾಗಿ ತಯಾರಿಸಿದ್ರು. ಜೊತೆಗೆ ಪ್ರತಿಯೊಂದು ವಿಚಾರಗಳ ಬಗ್ಗೆಯೂ ಮಕ್ಕಳಿಗೆ ವಿವರಿಸಿ ಹೇಳಿದ್ರು ಕೂಡ. ಸ್ಥಳದಲ್ಲೇ ರಾಕೆಟ್ ಮಾದರಿಯನ್ನ ಹಾರಿಸಿ ವಿದ್ಯಾರ್ಥಿಗಳೂ ಸಂಭ್ರಮಿಸಿದ್ರು. ಸತೀಶ್ ಅವರಿಗೆ ಇಲ್ಲಿನ ಇತರೆ ಶಿಕ್ಷಕರು ಕೂಡ ಸಾಥ್ ನೀಡಿದ್ರು.
ಸ್ಪೇಸ್ ಅಂದರೆ ಹೀಗೆಲ್ಲ ಇರುತ್ತೆ ಅಂತ ಗೊತ್ತೇ ಇರಲಿಲ್ಲ. ಒಳಗಡೆ ನೋಡಿ ನನಗೆ ತುಂಬ ಆಶ್ಚರ್ಯ ಆಯಿತು. ಸೂರ್ಯ, ಚಂದ್ರ, ನಕ್ಷತ್ರ, ಗ್ರಹ, ಉಪಗ್ರಹ ಇವೆಲ್ಲ ಚಂದ ಮಾಡಿ ನಮ್ಮ ಸರ್ ತೋರಿಸಿದ್ದಾರೆ.
ಬಾಹ್ಯಾಕಾಶದ ಬಗ್ಗೆ ಇನ್ನೂ ತಿಳ್ಕೋಬೇಕು ಅಂತ ಆಸೆ ಆಗ್ತಿದೆ. ಮುಂದೆ ನಾವು ಓದಿ ನಾನು ಕೂಡ ವಿಜ್ಞಾನಿ ಆಗಬೇಕು ಅಂದುಕೊಂಡಿದ್ದೇನೆ.
ಮಕ್ಕಳ ಭವಿಷ್ಯ ರೂಪಿಸುವ ಗುರುವಿನ ಮನದಲ್ಲಿ ಆಸಕ್ತಿ, ಹೊಸತನದ ತುಡಿತ ಇದ್ರೆ ಏನನ್ನು ಬೇಕಾದ್ರೂ ಮಾಡಿ ತೋರಿಸಬಹುದು ಅನ್ನೋದಕ್ಕೆ ಸತೀಶ್ ಹಾಗೆ ಮುಳ್ಳೂರಿನ ಸರ್ಕಾರಿ ಶಾಲೆ ನಿದರ್ಶನವಾಗಿದೆ. ಇವರ ಈ ಕಾರ್ಯಕ್ಕೆ ಈಗ ಎಲ್ಲೆಡೆಯಿಂದಲೂ ಮೆಚ್ಚುಗೆಯ ಮಹಾಪೂರವೇ ಹರಿದು ಬರ್ತಾ ಇದೆ. Public impact special report, Kodagu.